ಸರ್, 25 ವರ್ಷ ಆಯಿತು.
ಹಲೋ, ದಯವಿಟ್ಟು ತಾವು ತಮ್ಮ ತಮ್ಮ ಕುರ್ಚಿ ಮೇಲೆ ಕೂತ್ಕೊಳ್ರಿ.
10 ವರ್ಷದಿಂದ ಅಲಿತಾ ಇದ್ದೀನಿ ಹಕ್ಕುಪತ್ರಗಳಿಗೆ.
ಸಾಲ್ ಸಾಲಾಗಿ ಬಿಡಬೇಕು.
ನಮ್ಮ ಶಾಸಕರ ಸಾಹೇಬರು ಮನಸ್ಸು ಮಾಡಿದ್ರೆ ಆಗುತ್ತೆ.
ಪೊಲೀಸ್ ಅವರು ಪ್ರತಿಯೊಂದು ಸಾಲಿಂದ ಮೊದಲನೇ ಸಾಲಿಂದ ಸ್ಟಾರ್ಟ್ ಮಾಡಿ ಬರಬೇಕು. Just control.
ಇಲ್ಲ ಸರ್, ವಜಾ ಆಗಿದೆ ಸರ್, ವಜಾ ಆಗಿದೆ ಸರ್. ನೀವು ಮನಸ್ಸು ಮಾಡಿದ್ರೆ ನಮಗೆ ಹಕ್ಕುಪತ್ರ ಬರುತ್ತೆ ಸರ್. ಸರ್ ಸರ್ ಲಾಕ್ಡೌನಲ್ಲಿ ಎಷ್ಟು ಸಪೋರ್ಟ್ ವಜಾ ಮಾಡಿದ್ದಾರೆ ಸರ್ ಮಂಜು ಸಾರು. ಸರ್, ಪ್ರತಿ DC ಸಾಹೇಬ್ರದ್ದು ಎಲ್ಲ ಸೈನ್ ಆಗಿದೆ, DCದು ಸೈನ್ ಆಗಿದೆ, ನಿಮ್ಮದು ಒಬ್ಬರದ ಸೈನ್ ಆಗಿ ನೀವು ಮನಸ್ಸು ಮಾಡಿ ನನಗೆ ಹಕ್ಕುಪತ್ರ ಕೊಡಬೇಕು. ಎಲ್ಲ ಪ್ರತಿ ಒಂದಾಗಿದೆ. ಹೋದ ವಾರ ತಹಸೀಲ್ದಾರು ಮನೆಗೆ ಮನೆಗೆ ಬಂದು ಪರಿಶೀಲನೆ ಮಾಡಿದ್ದಾರೆ ತಹಸೀಲ್ದಾರು. ಹಾಂ, ಇದು ಒಂದು ಅಕ್ಲ ಸೈನ್ ಮಾಡಿ, ಇದು ನಾನು ಮನೇಲಿ ಇಟ್ಟಿರ್ತೀನಿ.
ಅದು ಬೇರೆ ಇದು ಬೇರೆನಾ?
ಅದು ನಿಮಗೆ ಕೊಡೋದು, ಇದು ನಿಮಗೆ ಕೊಟ್ಟಿರೋದು, ಇದು ನಾವು ಮಾಡಿಕೊಳ್ಳೋದು.
ಇಟ್ಕೊಂಡಿರು, ಆ ಎಂಡಾರ್ಸ್ಮೆಂಟ್ ಸಮಯ ಇಟ್ಕೊಳ್ಳಿ. ನಡೀರಿ.
ಲಕ್ಷ್ಮಣ್ ಸಕ ಸರ್, ನೀವು ಹೇಳಿ ಸರ್.
ನಡಿ ನಡಿ, ಆಯ್ತು.
ಸರ್, ನನ್ನ ಮಗನಿಗೆ ಬ್ರೈನ್ ಪ್ರಾಬ್ಲಮ್ ಆಗಿದೆ ಸರ್. ಐಸಿಯುನಲ್ಲಿದ್ದಾನೆ. ತುಂಬ ಒಂದು ಧನ ಸಹಾಯ ಮಾಡಿ ನನಗೆ. ಬೆಳಗ್ಗೆ ತಾನೇ ಬಂದು
ಏನಿದು?
ಪ್ರಾಬ್ಲಮ್ ಆಗಿದೆ ಸರ್ ನನ್ನ ಮಗನಿಗೆ. ಬ್ರೈನ್ ಐಸಿಯುನಲ್ಲಿದ್ದಾನೆ.
ಏನಾಗಿದೆಯಮ್ಮ?
ಬೆಳಗ್ಗೆ ಹಾಸ್ಪಿಟ್ಲಿಂದ ಬಂದಿದ್ದೀನಿ. ಅಂಕಲ್, ಒಂದು ಹೆಲ್ಪ್ ಮಾಡಿ ಸರ್. ನಾನು ಹೋಮ್ ಗಾರ್ಡಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ತುಂಬ ಉಪಕಾರ ಆಗುತ್ತೆ ನಿಮ್ಮಿಂದ ನನಗೆ.
ಆಯ್ತು, 50,000 ರೂಪಾಯಿ ಕೊಡ್ತೀನಿ ಹೋಗು. ನಿನ್ನ ಫೋನ್ Number ಏನು?
Thanks. 93 93 41987914 sir.
ಹಾಂ, 934198. ಆಯ್ತು, 50,000 ರೂಪಾಯಿ ಕೊಡ್ತೇನೆ ಮೆಡಿಕಲ್.